ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ವೀಕ್ಷಕರೇ, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ಒಂದು ಅಪ್ಡೇಟ್ ಬಂದಿದೆ, ಅದು ಏನು ಅಂತ ನೋಡೋಣ. ರೇಷನ್ ಕಾರ್ಡ್ಗೆ ಸೇರ್ಪಡೆಗೆ ಸಂಬಂಧಪಟ್ಟ ಒಂದು ಅಪ್ಡೇಟ್ ಬಂದಿದೆ. ಅಂದರೆ ಫೆಬ್ರವರಿ ತಿಂಗಳ ಕೊನೆಗೆ ಇಪ್ಪತ್ತೆಂಟಕ್ಕೆ ಸ್ಟಾಪ್ ಆಗಿತ್ತು, ಆದರೆ ಮತ್ತೆ ಮಾರ್ಚ್ ಮೂವತ್ತೊಂದರವರೆಗೂ ವಿಸ್ತರಣೆ ಮಾಡಿದ್ದಾರೆ ವೀಕ್ಷಕರೇ. ಸೇರ್ಪಡೆ ಮತ್ತು ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸೇರ್ಪಡೆಗೆ ಏನೇನು ದಾಖಲೆ ಬೇಕು ಅಂತ ನೋಡೋಣ. ಐದು ವರ್ಷ ಕೆಳಗಿನ ಮಕ್ಕಳನ್ನು ಸೇರ್ಪಡೆ ಮಾಡಬೇಕು ಅಂದರೆ ಜನನ ಪ್ರಮಾಣ ಪತ್ರ, ಅಂದರೆ ಬರ್ತ್ ಸರ್ಟಿಫಿಕೇಟ್ ಅಂತ ಏನಂತ ಕರಿತೀವಿ, ಅದು ಬೇಕು. ಮಗುವಿನ ಆಧಾರ್ ಕಾರ್ಡ್ ಬೇಕು. ಅದಕ್ಕೆ ಕೊಟ್ಟಿರುವ ಫೋನು ಸಹ ಬೇಕಾಗುತ್ತೆ. ಐದು ವರ್ಷ ಮೇಲೆ ಪಟ್ಟಿರೋರಾದರೆ ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಿರೋರು ಬಂದ ತಂಬನ್ನು ಕೊಡಬೇಕಾಗುತ್ತೆ. ಹೆಡ್ ಆಫ್ the ಫ್ಯಾಮಿಲಿಯನ್ನು ಚೇಂಜ್ ಮಾಡಬೇಕು ಅಥವಾ ಡೆತ್ ಆಗಿರೋರನ್ನು ತೆಗೆಯಬೇಕು, ಡಿಲೀಟ್ ಮಾಡಬೇಕು ಅಂದರೆ ದಾಖಲೆಗಳು ಏನು ಬೇಕು ಅಂದರೆ ಡೆತ್ ಸರ್ಟಿಫಿಕೇಟ್, ಮರಣ ಪ್ರಮಾಣ ಪತ್ರ ಅಂತ ಏನು ಕೊಟ್ಟಿರ್ತಾರೆ ಅದು ಬೇಕಾಗುತ್ತೆ. ಎಲ್ಲಿ ಮಾಡಿಸಿಕೊಳ್ಳಬೇಕು ಅಂದರೆ ನಿಮ್ಮ ಹತ್ತಿರದ grama one ಅಥವಾ ಬೆಂಗಳೂರು ಒನ್ ಅಥವಾ Mysore one ಅಥವಾ Karnataka ಒನ್ಗೆ ಭೇಟಿ ನೀಡಿ ನಿಮ್ಮ ರೇಷನ್ ಕಾರ್ಡನ್ನು ಸೌಲಭ್ಯವನ್ನು ಪಡೆಯಬಹುದು. ಮಾರ್ಚ್ ಮೂವತ್ತೊಂದರವರೆಗೂ ಕಾಲಾವಕಾಶ ಇರುತ್ತೆ. ದಯವಿಟ್ಟು ಯಾರು ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಕೊಳ್ಳಬೇಕು ಮತ್ತು ಯಾರನ್ನು ತೆಗೆಯಬೇಕು ಅಂದರೆ ಡೆತ್ ಆಗಿದ್ದರೆ ಯಾರನ್ನ ತೆಗೆಯಬೇಕು ಅಂಥವರು ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಈ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮತ್ತು ಕಾಮೆಂಟ್ ಕೊಡೋದ್ರ ಮೂಲಕ ನಮಗೆ ಒಂದು ಮತ್ತೊಂದು ವಿಡಿಯೋ ಮಾಡುವುದಕ್ಕೆ ಒಂದು ಶಕ್ತಿ ಬರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.